ಈ ಕಾಡು ಹಣ್ಣನ್ನು ನೋಡಿದ್ದೀರಾ? ಇದರ ರೆಸಿಪಿನ ತಿಂದಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಶ್ರೀಮತಿ ಲೇಖನ ಟಿಪ್ಸ್ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಯೂಸ್ಫುಲ್ ಆಗುವಂತಹ ಕೆಲವೊಂದು ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನೈಲ್ ಕಟರ್ ತುಂಬ ದಿವಸಗಳಾದಮೇಲೆ ನಾವು ಉಗುರು ಕಟ್ ಮಾಡಿ ಕಟ್ ಮಾಡಿ ಆ ಬ್ಲೇಡೆಲ್ಲ ಸೌದೋಗಿರುತ್ತೆ, ಅದು ಶಾರ್ಪ್ ಆಗೋದಿಲ್ಲ. ಹಾಗಾಗಿ ಇದನ್ನು ಬಿಸಾಕ್ಬಿಡ್ತೀವಿ. ಇನ್ಮೇಲೆ ಆ ಕೆಲಸ ಮಾಡಬೇಡಿ. ಈ ಥರ ಒಂದು ಅದೇ ಥರ ಸ್ಟೀಲ್ ಆಗಿರುವುದು, ಕಬ್ಬಿಣದ ಒಂದು ಒಂದು ಏನಾದರೂ ಸ್ಟಿಕ್ ಏನಾದರೂ ಇದ್ದರೆ ಈ ಥರ ನೀವು ಅಲ್ಲಿ ಒಳಗಡೆ ಈ ಥರ ಚೆನ್ನಾಗಿ ಉಜ್ಜಿಬಿಡಿ. ಅದು ಎಲ್ಲಿ ನಾವು ಉಗುರು ಕಟ್ ಮಾಡ್ತೀವೋ ಅಲ್ಲಿ ನೀಟಾಗಿ ಈ ಥರ ಉಜ್ಜಿಬಿಡಿ. ನಾವು ಹೇಗೆ ವಿಡಿಯೋದಲ್ಲಿ ಮಾಡ್ತಾಯಿದ್ದೀವೋ ಅದೇ ರೀತಿಯಾಗಿ ನಾವು ಉಜ್ಜಿದಾಗ ಅದು ಸ್ವಲ್ಪ ಶಾರ್ಪ್ ಆಗುತ್ತೆ. ಇನ್ನೂ ಸ್ವಲ್ಪ ದಿನ ಉಗುರು ಕಟ್ಟರನ್ನು ಯೂಸ್ ಮಾಡ್ಬೋದು. ಟ್ರೈ ಮಾಡಿ ಸ್ನೇಹಿತರೆ. ಬನ್ನಿ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ನಾವು ಮುಖದ ಮೇಲೆ ಮೈ ಮೇಲೆ ಎಲ್ಲ ಚರ್ ಚಮಕಲುಗಳಂತ ಹೇಳ್ತದೆ, ಅದಕ್ಕೆ ಒಂದು ಮನೆಮದ್ದನ್ನು ಮಾಡ್ಕೊಂಬರೋಣ. ನಾನು ಒಂದೇ ಒಂದು ಬೆಳ್ಳುಳ್ಳಿ ಎಸಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಚಿಪ್ಪಲ್ಲಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಸ್ನ್ಯಾಶ್ ಮಾಡ್ಕೊಂಬಿಡೋಣ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿದ್ದೀನಿ, ಒಳಗಡೆದು ಮಾತ್ರ ಇದೆ, ಪೇಸ್ಟ್ ಥರ ಮಾಡ್ಕೊಂಬಿಡ್ತಾ ಇದ್ದೀನಿ. ಇದಂತೂ ನಮ್ಗೆ ಎಲ್ಲಿ ಚಮಕ್ಲಿದೆಯೋ ಅದನ್ನು ಆರಾಮಾಗಿ ಮನೇಲೇ ತೆಗಿಬೋದು ನೋಡಿ. ನಾನಿಲ್ಲಿ ಸುಣ್ಣ ತೊಗೊಂಡಿದ್ದೀನಿ. ಒಂದೇ ಒಂದು ರಾಗಿ ಕಾಳಷ್ಟು ಸುಣ್ಣನ ನಾನು ಆ ಬೆಳ್ಳುಳ್ಳಿ ಎಸಳಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರಾಗಿ ಕಾಳಿರಬೇಕು ನೋಡಿ, ಕೈಯಲ್ಲಿ ಹಿಡಿದ್ರೆ ಈ ರೀತಿಯಾಗಿ ಸ್ವಲ್ಪನೇ ಇರಬೇಕು, ಅಷ್ಟೇ ನಾನು ತೊಗೊಂಡಿದ್ದೀನಿ. ಇದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಂಥದೇ ಚಮಕ್ಲ ಇರಲಿ, ಒಂದು ವಾರದಲ್ಲೇ ಅದನ್ನು ಕಿತ್ತು ಬಿಸಾಕ್ಬೋದು. ಸ್ವಲ್ಪ ನೀರನ್ನು ಹಾಕಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಅದೇ ಜಾಗಕ್ಕೆ ಒಂದು ಬಟ್ಸಿನ ತೊಗೊಳ್ಳಿ. ಒಂದು ಬಟ್ಸಿನಿಂದ ನೀವು ಎಲ್ಲಿ ಚಮಕ್ಲ ಆಗಿರುತ್ತೋ ಆ ಜಾಗದಲ್ಲಿ ಅದನ್ನು ತಗೊಂಡೋಗಿ ಇಟ್ಬಿಡಿ. ಈ ರೀತಿ ಒಂದು ಮೂರಿಂದ ನಾಲ್ಕು ದಿನವರೆಗೂ ನೀವು ಮಾಡಿದರೆ ಸಾಕಾಗುತ್ತೆ, ಆ ಚಮಕ್ಲೆಲ್ಲ ಉದುರು ಬಿದ್ದೋಗುತ್ತೆ. ಮತ್ತು ನೀವು ಅದೇ ಜಾಗಕ್ಕೆ ಯಾರ್ದಾದ್ರೂ ಕೈಯಲ್ಲಿ ನೀವು ಇಡ್ಸ್ಕೊಳ್ಬೇಕು. ಅದೇ ಜಾಗದಲ್ಲೇ ಇಟ್ಟರೆ ಚಮಕ್ಲು ಮಾತ್ರ ಎದ್ದು ಕಿತ್ತಾಗೋಗ್ಬಿಡುತ್ತೆ. ಇದನ್ನು ಮೂರು ದಿನ ಮಾಡಿದರೆ ಸಾಕು, ನಾಲ್ಕನೇ ದಿನದಲ್ಲಿ ಆ ಚಮಕ್ಲೇ ಇರೋದಿಲ್ಲ, ಕಾಣಿಸೋದಿಲ್ಲ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಚಮಕ್ಲುಗಳು ಎಲ್ಲ ಕಿತ್ತು ಬಿಸಾಕ್ಬೋದು. ಈ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಕರ್ಪೂರ, ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಅರ್ಧ ಚಮಚದಷ್ಟು ಗಂಧದ ಪುಡಿಯನ್ನು ತೊಗೊಂಡಿದ್ದೀನಿ. ಈಗ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಈ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಈ ನೀರು ರೆಡಿ ಇದೆ. ತುಂಬ ಸಿಂಪಲ್ ಆಗಿರುವ ಈ ಒಂದು ಲಿಕ್ವಿಡ್, ಇದನ್ನು ನಾವು ದೇವ್ರ ಮನೆ ಕ್ಲೀನ್ ಮಾಡುವಾಗ ಒಂದು ದೇವ್ರ ಹಲಗೆ ಆಗಿರ್ಬೋದು, ಫೋಟೋಗಳಾಗಿರ್ಬೋದು, ಎಲ್ಲವನ್ನು ಕ್ಲೀನ್ ಮಾಡಿದರೆ ಒಂದು ಒಳ್ಳೆ ಸ್ಮೆಲ್ ಸಿಗುತ್ತೆ. ಈ ಹೂವು ಮುಡಿಸಿರ್ತೀವಿ ದೇವರಿಗೆ, ಅದರಲ್ಲಿ ಬಂದಿರುವ ಹುಳಗಳು ಕೂಡ ಇದ್ರ ಈ ಒಂದು ಸ್ಮೆಲ್ಗೆ ಬರೋದಿಲ್ಲ. ಟ್ರೈ ಮಾಡಿ ನೋಡಿ.
ಇಲ್ಲಿ ನಾನು ನಾಟಿ ಹಣ್ಣು ಅಥವಾ ಕಾಡು ಟೊಮೊಟೊ ಹಣ್ಣು ಅಂತ ಹೇಳ್ತೀವಿ. ಚಿಕ್ಕ ಚಿಕ್ಕದಾಗಿರುತ್ತೆ, ತುಂಬ ರುಚಿಕರವಾಗಿ ಹುಳಿ ಹುಳಿಯಾಗಿ ಇರುತ್ತೆ ಇದು. ಇದರಲ್ಲಿ ಗೊಜ್ಜು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಸಿಕ್ಕಾಗ ಬಿಡಬೇಡಿ ನೋಡಿ. ನಾನಿಲ್ಲಿ ಒಂದು ಚಿಕ್ಕದಾಗಿರುವ ತವ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಎಣ್ಣೆವನ್ನು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಎಣ್ಣೆ ಕಾದ ತಕ್ಷಣ ತೊಗೊಂಡಿರುವ ಟೊಮೆಟೊ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಸಣ್ಣದು ನಾಟಿ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಣ್ಣು ಇದೆ, ಕಾಯಿ ಇದೆ. ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಕಾಯಿ, ಈರುಳ್ಳಿ ಹಸಿ ಅಂಶ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾರ್ಮಲ್ ಟೊಮೊಟೊಕ್ಕಿಂತ ಚೆನ್ನಾಗಿ ರುಚಿ ಕೊಡುತ್ತೆ ಇದು. ಇದು ನಾವು ಹಚ್ಚೋದಲ್ಲ, ಎಲ್ಲಿ ಬೇಕಾದಲ್ಲಿ ಬೆಳೆಯುತ್ತೆ. ಅಂದರೆ ಕಾಡು ಹಣ್ಣಂತ ನಾವು ಹೇಳ್ತೀವಿ. ತುಂಬ ರುಚಿಯಾಗಿರುತ್ತೆ. ಯಾವುದೇ ಒಂದು ಟೊಮೆಟೊ ಸಾಂಬಾರು ಮಾಡ್ಬೋದು, ಗೊಜ್ಜು ಮಾಡಿದರೂ ಕೂಡ ಈ ಹಣ್ಣಲ್ಲಿ ರುಚಿ ಇರುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಕಾಯಿ ಇದೆಯಲ್ಲ, ನಾವು ಹಾಕಿರೋ ಟೊಮೆಟೊ ಹಣ್ಣು ಚೆನ್ನಾಗಿ ಈ ಬೆಂದಿದೆ ಇದು. ಇವಾಗ ಇದು ಬಿಸಿ ಇದೆ, ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಲಿ ನಾರ್ಮಲ್ ಚಟ್ನಿ ಮಾಡ್ಕೊಳ್ಳೋ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಅದೇ ಚಿಕ್ಕ ತವ ತೊಗೊಂಡಿದ್ದೀನಿ. ಇದರಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ನೀವು ಇದ್ದರೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ನೋಡಿ, ಸಿಂಪಲ್ ಒಗ್ಗರಣೆ ಇದು. ಈಗ ತಯಾರಾಯ್ತಿದು. ಈಗ ನೋಡಿ, ಚಟ್ನಿ ರೆಡಿ ಇದೆ. ಈ ಚಟ್ನಿನ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡುವಂಥದ್ದು, ರುಚಿ ಕೂಡ ಸಖತ್ತಾಗಿರುತ್ತೆ. ರುಚಿ ನಾರ್ಮಲ್ ಟೊಮೊಟೊಕ್ಕಿಂತ ಈ ಸಣ್ಣ ಹಣ್ಣಲ್ಲಿ, ಕಾಡು ಹಣ್ಣಲ್ಲಿ ಮಾಡಿರೋ ರುಚಿ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ, ಎಲ್ಲಾದರೂ ಈ ಟೊಮೊಟೊ ಗಿಡ ಸಿಕ್ಕರೆ ಹಣ್ಣುಗಳನ್ನು ತಂದು ಈ ಒಂದು ಗೊಜ್ಜನ್ನ ಅಥವಾ ಚಟ್ನಿನ ಮಾಡ್ಕೊಂಡು ನೋಡಿ, ತುಂಬ ರುಚಿಕರವಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ತೆಂಗಿನಕಾಯಿ ಬದಲು ಶೇಂಗಾ ಬೀಜನಾದರೂ ಇದಕ್ಕೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿರುವ ನಮ್ಮ ಕಾಡು ಟೊಮೊಟೊ ಹಣ್ಣಿನ ಚಟ್ನಿ ರೆಡಿ ಆಯಿತು. ಇವತ್ತಿನ ಈ ಸಿಂಪಲ್ ಟಿಪ್ಸ್ ಹಾಗೆ ಒಂದು ರೆಸಿಪಿ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Shrimati Lekana tips ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.